ನಮಸ್ತೆ, ನಾನು Jagadish Mooki. ಸೇಡಿನ ದುರಂತ ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿ ತಾಲೂಕಿನ byahatti ಗ್ರಾಮದಲ್ಲಿ ಆಡಿದಂಥ ನಾಟಕ. ಕ್ಯಾಶೋದಲ್ಲಿ ಷಣ್ಮುಖಯ್ಯ ಹಿರೇಮಠ ಅವರಿದ್ದರು, ಪ್ಯಾಡಲ್ಲಿ ಪ್ರಕಾಶ್ ದಾವಣಗೆರೆ ಅವರಿದ್ದರು, ಮತ್ತು ಸೀನ್ಸು ಜೈ ಹನುಮಾನ್ ಡ್ರಾಮಾ ಸೀನ್ಸ್ ಹುಬ್ಬಳ್ಳಿ ಅವರಿದ್ದರು. ಈ ಒಂದು ನಾಟಕ ದೃಶ್ಯ ನಿಮಗೋಸ್ಕರ. ಅದಕ್ಕೂ ಮೊದಲು ನಾನು ಎಲ್ಲ ಸೀನ್ಸ್ ಅವ್ರಿಗೂ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಗ್ರಾಮೀಣ ಕಲಾವಿದರು ತುಂಬ ಶ್ರಮಪಟ್ಟು, ತಿಂಗಳಾನುಗಟ್ಟಲೆ ಶ್ರಮಪಟ್ಟು ನಾಟಕ ಕಲ್ತಿರ್ತಾರೆ. ಒಂದು ಕಲ್ತ್ಬಿಟ್ಟು ಒಂದು ದಿನ ಅಂತ ಫಿಕ್ಸ್ ಮಾಡ್ತಾರೆ. ಅವಾಗ ನಿಮ್ಮನ್ನೆಲ್ಲ ಕರೆಸ್ತಾರೆ, ಸೀನ್ಸ್ ಅವರು, ಸಂಗೀತ ಬಳಗದವರು, ಮಹಿಳಾ ಕಲಾವಿದರು ಎಲ್ಲರೂ ಸೇರಿಸ್ಬಿಟ್ಟು ಅವತ್ತು ನಾಟಕ ಆಡೋದೊಂದು ದಿನ ಅಂತ ಫಿಕ್ಸ್ ಮಾಡ್ತಾರೆ. ಅದು ಆ ಊರಿಗೆ ಒಂದು ಹಬ್ಬದ ವಾತಾವರಣ ಇರುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಸೀನ್ಸ್ ಅವರು ಗ್ರಾಮೀಣ ಕಲಾವಿದರಂದರೆ ಉಡಾಫೆ ಮಾಡಬೇಡಿ. ಯಾಕಂದರೆ ಕೆಲವೊಂದು ಕಡೆ ನಾನು ನೋಡಿದ್ದೀನಿ, ಏನೋ ಬಿಡು ಹೆಂಗೋ ನಾಟಕ ಬೆಳಗ್ಗೆ ಅವ್ರಿಗೆ ಏನೋ ಒಂದು ಮಾಡಿಬಿಟ್ಟು ಮುಗಿಸ್ಬಿಡೋಣ, ಆ ಆ ಲೆಕ್ಕದಲ್ಲಿ ದಯವಿಟ್ಟು ಮಾಡಬೇಡಿ. ಯಾಕಂದರೆ ಅವ್ರು ತಿಂಗಳಾನುಗಟ್ಟಲೆ ಮಾಡಿರೋ ಒಂದು ಪ್ರಯತ್ನಕ್ಕೆ ನೀವು ಏನಾದ್ರು ಆ ರೀತಿ ಮಾಡಿಬಿಟ್ರೆ ಅವರ ಪ್ರಯತ್ನ ವ್ಯರ್ಥ ಆಗುತ್ತೆ. ಅಂದರೆ ಹೊಳೆಯಲ್ಲಿ ಹುಣಸೆಯನ್ನು ತುಳಿದಾಗೆ ಆಗುತ್ತೆ. ಅದಕ್ಕೋಸ್ಕರ ಮಾಡೋ ಕೆಲಸನ ನೀಟಾಗಿ ಮಾಡಿ, ಸೌಂಡನ್ನು ಚೆನ್ನಾಗಿ ಸೌಂಡ್ ನಿರ್ವಹಿಸಿ, ಲೈಟಿಂಗ್ಸು. ಮತ್ತು ನಾವು ಕೆಲವೊಂದು ಕಡೆ ಶೂಟಿಂಗ್ ಹೋಗಿರ್ತೀವಿ, ಅಟ್ಲೀಸ್ಟ್ ಕ್ಯಾಮ್ರಾ ಇದ್ದಾಗಾದರೂ ಲೈಟಿಂಗ್ಸ್ ಚೆನ್ನಾಗಿ ಮಾಡಿ. ಉಳಿದ ಟೈಮಲ್ಲಿ ನೀವು ಹೆಂಗಾದ್ರೂ ಮಾಡ್ಕೊಳ್ಳಿ. ಶೂಟಿಂಗ್ ಮಾಡೋ ಟೈಮಲ್ಲಿ ನಾವು ಹೇಳ್ತೀವಿ ಶೂಟಿಂಗ್ ಇದೆ, ಈ ಲೈಟ್ ಒಂದು ಲೈಟ್ ಈ ಥರ ಇಟ್ಬಿಟ್ಟು ಉಳಿದ ಲೈಟ್ ಈ ಥರ ಮಾಡಿ ಅಂತ. ನಾವು ಹೇಳಿದಾಗೆ ಸುಮ್ಮನೆ ತಲೆ ಅಲ್ಲಾಡಿಸ್ಬಿಡೋದು, ಆಮೇಲೆ ಮತ್ತು ಅದೇ ಕೆಲಸ ಮಾಡೋದು, ಅದೇನ್ರಿ ಸಿಗುತ್ತೆ ನಿಮಗೆ? ಸುಮ್ಮನೆ ಎಲ್ಲ ಪಕ್ಕ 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 ಅಂತ ಲೈಟ್ ಹೊಡಿತಾ ಇದ್ದರೆ ಅಲ್ಲ, ಅದ್ರಲ್ಲಿ ಏನು ಮಜಾ ಇರುತ್ತೆ? ಕಾಲ ಬದಲಾಗಿದೆ, ನೀವು ಸ್ವಲ್ಪ ಬದಲಾಗಿ. ಹೇಳಿದರೂ ಕೇಳಲ್ಲ, ಏನಿಲ್ಲ. ಯಾಕಂದರೆ ಇದು ನನ್ನ ಅನುಭವ ಆಗಿರೋದು, ಅದಕ್ಕೋಸ್ಕರ ಈ ರೀತಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಯಾರು ಆ ಸೀನ್ಸವ್ರು ಆ ಥರ ಮಾಡಬೇಡಿ ಮುಂದೆ. Okay, thank you, bye.
ತಂದೆಗೂ ನನ್ನ ಅಭಿಪ್ರಾಯ ತಿಳಿಸಿರುವೆ. ವಿಷಯ ತಿಳಿದು ಅವರು ಕೂಡ ಕೆಂಡಮಂಡಲವಾಗಿದ್ದಾರೆ. ಇನ್ನು ನನ್ನ ತಮ್ಮ ವಿಶ್ವಧರ ಬಂದ ನಂತರ ಅವನನ್ನೇ ರಾಯಭಾರಿಯನ್ನಾಗಿ ಮಾಡಬೇಕೆಂದಿರುವೆ. ಸುಮಾ, ನೀನೇನು ಚಿಂತಿಸಬೇಡ. ನಾನು ಲಗ್ನವಾಗುವುದಾದಲ್ಲಿ ನಿನ್ನೊಂದಿಗೆ ಮಾತ್ರ ಸಾಧ್ಯ. ಉಳಿದ ಎಲ್ಲ ಹುಡುಗಿಯರು ನನಗೆ.
ಏನಿಲ್ಲಿ ಯಾರನ್ನು ಮನದರ್ಶಿಯನ್ನಾಗಿ ಮಾಡಿಕೊಳ್ಳಬೇಕೆಂದಿರುವೆ?
ವಿಶ್ವಧರ, ಈಗ ತಾನೇ ಬರುತ್ತಿರುವೆಯಾ? ಮೊದಲು ಮನೆಗೆ ಹೋಗೋದನ್ನು ಬಿಟ್ಟು ಇತ್ತ ಕಡೆ ಬಂತಲ್ಲ ಸವಾರಿ.
ಹೌದಣ್ಣ, ಉದಯನನ್ನು ನೋಡದೆ ಬಹಳ ತಿಂಗಳುಗಳೇ ಕಳೆದಿದ್ದವು. ಆತನನ್ನು ಒಮ್ಮೆ ಭೇಟಿಯಾಗಿ ಹೋದರಾಯ್ತೆಂದು ಈ ದಾರಿಯಲ್ಲಿ ಬಂದೆನು. ಸುಮಲಾಕ್ಷಿ, ಚೆನ್ನಾಗಿರುವೆ ತಾನೇ? ನಿಮ್ಮನ್ನು ಹೈಸ್ಕೂಲ್ ದಿನಗಳ ನಂತರ ನೋಡಲಿಕ್ಕೆ ಸಾಧ್ಯವಾಗಲಿಲ್ಲ. ಇರಲಿ, ನಾನು ಬರುವ ಪೂರ್ವದಲ್ಲಿ ನಮ್ಮಣ್ಣ ಯಾರ್ದೋ ಕೊರಳಿಗೆ ಮಾಂಗಲ್ಯ ಕಟ್ಟುತ್ತೇನೆ ಅಂತ ಹೇಳುತ್ತಿದ್ದನಲ್ಲ, ಯಾರು ಎಂದು ಕೇಳಬಹುದೇ ಸುಮಲಾಕ್ಷಿ?
ಛೇ ಛೇ, ಅದು ನನ್ನಿಂದ ಹೇಳೋದಕ್ಕೆ ಸಾಧ್ಯ ಇಲ್ಲ. ಅದನ್ನ ನಿಮ್ಮ ಅಣ್ಣನವರನ್ನೇ ಕೇಳಿ.
ತಮ್ಮ, ನಿನ್ನಲ್ಲಿ ವಿಷಯ ತಿಳಿಸಬೇಕಂತ ವಿಚಾರಿಸುತ್ತಲೇ ಇದ್ದೆ, ಆದರೆ ನೀನು ಬಂದಾಗ ಸಾಧ್ಯವಾಗುತ್ತಿರಲಿಲ್ಲ. ವಿಶ್ವಧರ, ಸುಮಲಾಕ್ಷಿ ಕೊರಳಿಗೆ ಮಾಂಗಲ್ಯ ಕಟ್ಟಿ ನನ್ನ ಪತ್ನಿಯನ್ನಾಗಿ ಸ್ವೀಕರಿಸಬೇಕೆಂದಿರುವೆ.
ಅಣ್ಣ, ನಿನಗೇನು ಹುಚ್ಚು ಹಿಡ್ದಲ್ಲ ತಾನೇ? ನಮ್ಮ ಯೋಗ್ಯತೆಯನ್ನು ಉದಯನ ಸ್ಥಾನಮಾನವೆಂತ ವಿಚಾರಿಸಿರುವೆಯಾ? ಈ ಊರಿನಲ್ಲಿ ಶ್ರೀಮಂತರಾಗಿಯೂ ಘನವಂತರಾಗಿರುವ ನಾವು ಉದಯನಂತ ನಿರ್ಗತಿಕ ತಂಗಿಯನ್ನು ಮನೆ ತುಂಬಿಸಿಕೊಂಡರೆ.
ಈ ಸಮಾಜದಲ್ಲಿ ತಲೆ ಎತ್ತಿ ತಿರುಗಾಡಲು ಸಾಧ್ಯವೇ?
Hello
ಈ ಸಮಾಜದಿಂದ ನನಗೇನು ಆಗಬೇಕಾಗಿಲ್ಲ ವಿಶ್ವಧರ.
hello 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 hello.
ನನ್ನ ಬಾಳ ಸಂಗಾತಿಯನ್ನು ಆಯ್ಕೆ ಮಾಡುವ ಹಕ್ಕು ಈ ಸಮಾಜಕ್ಕಿಲ್ಲ. ಜೀವನದುದ್ದಕ್ಕೂ ಬಾಳಿ ಬದುಕುವರು ನಾವು. ನಮಗೆ ನೆಮ್ಮದಿ ಶಾಂತಿ ಸಿಗೋದು ನಿನ್ನ ಶ್ರೀಮಂತಿಕೆಯಿಂದಲ್ಲ, ಮನವರಿತು ನಡೆಯುವ ಮಡದಿಯೊಂದಿಗೆ. ಸ್ವರ್ಗಕ್ಕೆ ಕಿಚ್ಚು ಹಚ್ಚಂದನ ಸರ್ವಜ್ಞ.
ನಿನ್ನ ಉಪದೇಶವೆಲ್ಲ ಪುಸ್ತಕದ ಬದನೆಕಾಯಿ. ಅದು ನಮ್ಮ ಬಾಳಲ್ಲಿ ಯಾವ ರೀತಿ ಪ್ರಯೋಜನಕ್ಕೆ ಬಾರದಣ್ಣ. ನಿನಗೆ ನಮ್ಮ ಮನೆಯಲ್ಲಿ ಸ್ಥಾನ ಸಿಗಲಿಕ್ಕಿಲ್ಲ. ಇವಳೊಡನೆ ನೀನು ಬೀದಿಗೆ ಬರಬೇಕಾಗಿ ಬಂದಿತ್ತು. ಚೆನ್ನಾಗಿ ಯೋಚಿಸಿ ನೋಡು.
ಇದನ್ನೆಲ್ಲ ತಂದೆಯವರು ನಿನ್ನೆ ಹೇಳಿ ಮುಗಿಸಿದ್ದಾರೆ. ಹೊಸದಾಗಿ ನಿನ್ನ ಉಪದೇಶ ಎಚ್ಚರಿಕೆ ಬೇಕಾಗಿಲ್ಲ. ಆದರೆ ಮೆಡಿಕಲ್ ಓದುತ್ತಿರುವ ನಿನ್ನ ಮನಸ್ಸು ಇಷ್ಟೊಂದು ಸಂಕುಚಿತವೆಂದು ನಾನು ಅಂದುಕೊಂಡಿರಲಿಲ್ಲ. ನಿಮ್ಮ ಯಾವ ಹಂಗು ಇಲ್ಲದೆ ಸುಮಳೊಡನೆ ಬಾಳಿ ಬದುಕಿ ತೋರಿಸುತ್ತೇನೆ.
ವಿಶ್ವಧರ, ನಿಮ್ಮ ಮಾತನ್ನು ಕೇಳ್ತಾ ಇದ್ರೆ ನನಗೇನು ಹೇಳಬೇಕು ಅಂದು ಗೊತ್ತಾಗ್ತಾ ಇಲ್ಲ. ಮನುಷ್ಯ ಮನುಷ್ಯರ ಸಂಬಂಧ, ಪ್ರೀತಿ ಪ್ರೇಮಕ್ಕೆ ನೀವು ಕೊಡುವ ಬೆಲೆ ಇಷ್ಟೇನಾ? ನಮ್ಮನ್ನ ಯಾರೂ ಅರ್ಥ ಮಾಡ್ಕೊಳೋದಿಲ್ಲ ಅಂತ ಕಾಣುತ್ತೆ.
ಸುಮಲಾಕ್ಷಿ ಸುಮಲಾಕ್ಷಿ ಬೇಸರಿಸದಿರು. ನಿಮಗೆ ಮುಂದೊಂದಿನ ಹೇಳಬೇಕಾದ ಮುತ್ತಿನಂತ ಮಾತೊಂದನ್ನ ಈಗಲೇ ಹೇಳುವೆ. ನನ್ನ ಮಾತೃ ಸಮಾನಳಾದ ಅತ್ತಿಗೆ ನೀವು.
ವಿಶ್ವಧರ.
ಹೌದಣ್ಣ, ನಿನ್ನನ್ನು ಚೇಷ್ಟೆ ಮಾಡಿ ಹಾಗೆ ರೇಗಿಸೆನು ಎಂದು ಹಾಗೆಲ್ಲ ನುಡಿದೆ. ನಿನ್ನ ವಿಶಾಲವಾದ ಹೃದಯದ ಭಾವನೆಯನ್ನು ಕಂಡು ನನಗೆ ಹಿಡಿಸಲಾರಷ್ಟು ಆನಂದವಾಯಿತು. ಸುಮಲಾಕ್ಷಿ ಅಂತ ನಿರ್ಮಲ ಭಾವದ ಸುಶೀಲ ಸಂಪನ್ನ ಹೆಣ್ಣು ನನ್ನ ಅತ್ತಿಗೆಯಾಗಿ ಬಂದರೆ ಅದು ನನ್ನ ಸೌಭಾಗ್ಯವಣ್ಣ. ನಿನ್ನನ್ನು ಚೇಷ್ಟಿಸದಕ್ಕಾಗಿ ಕೋಪಿಸಿಕೊಳ್ಳಬೇಡಣ್ಣ.
ತಮ್ಮ, ನಿನ್ನ ಮನಸ್ಸನ್ನು ನಾನು ತಿಳಿದಿಲ್ಲವೇ? ನೀನು ಛೇಡಿಸಿದ್ದು ಅರಿತೆ ನಾನು ಹುಸಿಕೋಪ ಪ್ರಕಟಿಸಿದ್ದು. ಎಷ್ಟಂದರೂ ಡಾಕ್ಟರ್ನಾಗಿ ಆದರ್ಶ ವ್ಯಕ್ತಿಯಾಗಿ ಈ ಸಮಾಜದ ಸೇವೆ ಸಲ್ಲಿಸುವೆ ಅಲ್ಲವೇ?
ಅಲ್ಲ, ಅಣ್ಣ ತಮ್ಮಂದರು ತುಂಬ ಚೆನ್ನಾಗಿ ನಾಟಕ ಆಡ್ತೀರಾ. ನೀವಿಬ್ರು ನಾಟಕ ಆಡಿದ್ದು ನೋಡಿ ನಾನು ನಿಜಾನೇ ಅಂತ ನಂಬಿಬಿಟ್ಟಿದ್ನಲ್ಲ, ನನ್ನ ಹೃದಯನೇ ನಿಂತು ಹೋಗಿತ್ತು.
ತಮ್ಮ, ಇದೆಲ್ಲ ಸರಿ, ಆದರೆ ನಿಜಕ್ಕೂ ತಂದೆಯವರು ಒಪ್ಪುತ್ತಿಲ್ಲ. ಅದಕ್ಕೆ ಹೇಗೆ ಮಾಡಬೇಕೆನ್ನುವೆ?
ಅಣ್ಣ, ತಂದೆಯವರನ್ನು ಒಪ್ಪಿಸುವ ಭಾರ ನನಗಿರಲಿ. ಈ ಬಾರಿ ನಾನು ಬೆಂಗಳೂರಿಗೆ ಹೋಗೋದರೊಳಗಾಗಿ ನಿಮ್ಮ ಲಗ್ನವನ್ನು ನೆರವೇರಿಸಿ ಹೋಗುತ್ತೇನೆ.
ಸರಿ ಸುಮ, ನಾನಿನ್ನು ಬರಲೇ?
ಹಾ ಹಾ ವಿಶ್ವಧರ, ನೀವು ಹೋಗ್ತಾ ಇರಿ, ಇವ್ರಿಗೆ ಒಂದು ಸ್ವಲ್ಪ ಕಾಫಿ ಕೊಟ್ಟು ಕಳಿಸಿ.
ಓಕೆ ಸುಮಲಾಕ್ಷಿ, ನಾನು ಬರುತ್ತೇನೆ.
ಆಯ್ತು.
ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ, ಜೀವದ ಬಂಧವೇ, ನನ್ನಂತರಾಳದಲ್ಲಿ ಹಾಡಿನಲಿವ ಹಂಸವೇ.
ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ, ಜೀವದ ಬಂಧವೇ, ನನ್ನಂತರಾಳದಲ್ಲಿ ಹಾಡಿರಲಿ ಹಂಸವೇ.
ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ, ಜೀವದ ಬಂಧವೇ.
ಮುಂಜಾನೆ ಇಬ್ಬನಿ ಚೆನ್ನ, ಸಂಜೆಲಿ ಸಾಗರ ಚೆನ್ನ, ಸಂಪಿಗೆ ಗಲ್ಲದ ಚೆಲುವ, ಬಳಿ ಇರಲು ನಾನು ಚೆನ್ನ. ಆ ಆ
ತಾರೆಯು ಬಾನಿಗೆ ಚೆನ್ನ, ತಾವರೆಯು ನೀರಿಗೆ ಚೆನ್ನ, ತಾವರೆಯ ಕೆನ್ನೆಯ ಚೆಲುವೆ, ಜೊತೆ ಇರಲು ನಾನು ಚೆನ್ನ.
ಅರಿಶಿಣದ ಜೊತೆಯಲ್ಲಿ ಕುಂಕುಮವು ಚೆನ್ನ, ಇಂಪಾದ ಸ್ವರಗಳಿಗೆ ಗಮಕಗಳು ಚೆನ್ನ.
ಶ್ರೀಮತಿಯು ನಗುತ್ತಿರಲು ಹಾಲುಗೇನಿಗಿಂತ ಚೆನ್ನ.
ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವನೆ, ಜೀವದ ಬಂಧ.
ನನ್ನಂತರಾಳದಲ್ಲಿ ಹಾಡಿನಲಿವ ಹಂಸವೇ. ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ, ಜೀವದ ಬಂಧವೇ.
ಸಿರಿಗಂಧ ಸೀಮೆಯಲ್ಲಿ ನೀ ನಡೆದು ಬರಲು ಅಲ್ಲಿ ಸೌಗಂಧ ರಮಿಸಲೇ ಇಲ್ಲ, ನಿನ್ನ ಮುತ್ತಿಸಲಿಲ್ಲ.
ಬಾನಿಗೆ ಬಣ್ಣವ ಚೆಲ್ಲಿ ಹಸಿರೂರ ಬೀದಿಲಿ ನಡೆದು, ಹಸಿರೂರ ಬೀದಿಲಿ ನಡೆದು ಮುದ್ದಿಸಲು ಬಂದೆ ನಿನ್ನ.
ಪರಿಮಳದ ಪಲ್ಲಂಗದಿನ ಇರಿಸುವೆನು ನಿನ್ನ.
ಇಂಪಾದ ಸ್ವರಗಳಿಗೆ ಧಮಕಗಳು ಚಿನ್ನ.
ಓ ಗೆಳತಿ, ಓ ಗೆಳತಿ, ನೀನೆ ನನ್ನ ಪ್ರಾಣದೊಡತಿ.
ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವನೆ ಜೀವದ ಬಂಧವೇ, ನನ್ನಂತರಾಳದಲ್ಲಿ ಹಾಡಿನಲಿವ ಹಂಸವೇ.
ಪ್ರೇಮವೇ ಪ್ರೇ.